ಮನ್ಮುಲ್ನ ಉಪಾಧ್ಯಕ್ಷರಂತ ರಘುನಂದನ್ ಅವರು ಸಂಪೂರ್ಣವಾಗಿ ವಿಚಾರ ಹೇಳಿದ್ದಾರೆ. ನಮ್ಮ ಸೋದರಿ ರೂಪಕ್ ಅವರಿದ್ದಾರೆ. ಹಾಗೇನೆ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ನ ನಿರ್ದೇಶಕರಾದ ಕಾಳೇಗೌಡರು, ನಮ್ಮ ವಸಂತಣ್ಣವರು ಎಲ್ಲರೂ ಇದ್ದಾರೆ. ನನ್ನ ಪತ್ರಿಕಾ ಒಂದು ಪ್ರಕಟಣೆಗೆ, ಪತ್ರಿಕಾ ಪ್ರೆಸ್ ಮೀಟ್ಗೆ ಸ್ವಲ್ಪ ತಡವಾಗಿ ಬಂದಿದ್ದೀವಿ, ಅದಕ್ಕೆ ಕ್ಷಮೆ ಯಾಚಿಸ್ತೀವಿ. ವಿಚಾರ ತಮಗೆಲ್ಲ ಗೊತ್ತಿದೆ, ಎಲ್ಲ ನಮ್ಮ ಆತ್ಮೀಯ ಮಿತ್ರ ಮಾಧ್ಯಮ ಮಿತ್ರರಿಗೆ. ಬಹುತೇಕ ಇವತ್ತು ಗುಣಮಟ್ಟದ ಹಾಲನ್ನ ರಾಜ್ಯದಿಂದ ಉತ್ಪಾದನೆ ಮಾಡ್ತಾ ಇದ್ದಾರೆ. ಇವತ್ತು ಮಕ್ಕಳಿಗೆ ಮನೆಯಲ್ಲಿ ಸ್ವಲ್ಪ ಹಾಲು ಮಡಿಕೊಂಡ್ರು ಎಲ್ಲೂ ನಮ್ಗೆ ಆದಾಯ ಕುಂಠಿತ ಆಗ್ತದೆ, ನಮ್ಮ ದಿನಬಳಕೆಗೆ ಹಿಂಸೆ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಎಲ್ಲ ಹಾಲನ್ನು ಸಹ ಸರಬರಾಜು ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ನಮ್ಮ ರಾಜ್ಯದಲ್ಲಿ ಸರ್ಕಾರ, ಹಿಂದಿನ ಸರ್ಕಾರ ಯಡಿಯೂರಪ್ಪ ಅವರು ಮತ್ತು ಕುಮಾರಣ್ಣವರ ಒಂದು ಸಹಕಾರದಲ್ಲಿ, ದೇವೇಗೌಡರ ಮಾರ್ಗದರ್ಶನದಲ್ಲಿ ಪ್ರೋತ್ಸಾಹಧನ ಏನ್ ಮಾಡಿದ್ರು, ಉತ್ತಮವಾದ ಗುಣಮಟ್ಟದ ಹಾಲನ್ನ ಉತ್ಪಾದನೆ ಹಾಕುವಂತವ್ರಿಗೆ, ಸರಬರಾಜು ಮಾಡುವಂತವ್ರಿಗೆ 5 ರೂಪಾಯಿ ಪ್ರೋತ್ಸಾಹಧನ ಕೊಡ್ತೀವಿ ಅಂತ ನಿಗದಿ ಮಾಡಿದ್ರು. ಅದು ಬಹುತೇಕ ರಾಜ್ಯದಲ್ಲಿ 800 ಚಿಲ್ಲರೆ ಕೋಟಿ, ನಮ್ಮ ಜಿಲ್ಲೆಯಲ್ಲಿ 67 ಕೋಟಿ ಬಾಕಿ ಇದೆ. ಯಾಕೆ ಈ ತರ ಸರ್ಕಾರ ಅನಾವಶ್ಯಕವಾಗಿ ಬೇರೆ ಬೇರೆ ರೈತರ ಪರ ಸರ್ಕಾರ ಅಂತ ಹೇಳುತ್ತೆ, ಈ ರೈತರಿಗೆ ಕೊಡ್ಬೇಕಂತ ಪ್ರೋತ್ಸಾಹಧನದ ಹಣವನ್ನ ಬಿಡುಗಡೆ ಮಾಡಿಲ್ಲ. ಇದನ್ನ ಖಂಡಿಸ್ತೀವಿ, ಜೊತೆಗೆ ಸರ್ಕಾರವನ್ನ ಒತ್ತಾಯ ಮಾಡ್ತೀವಿ. ಬೇರೆ ಏನೇ ಕಾರ್ಯಕ್ರಮ ಇದ್ರೆ ರೈತರ ಹೊಟ್ಟೆ ಮೇಲೆ ಹೊಡೆಯುವಂತ ಕೆಲಸ ನೀವು ಮಾಡಬಾರ್ದು. ಯಾಕೆ ಅಂದ್ರೆ ಇವತ್ತು ಬಹುತೇಕ ಹೈನುಗಾರಿಕೆಯಿಂದ ನಂಬಿ ಬದುಕ್ತಾ ಇರುವಂತ ಕುಟುಂಬಗಳು ಸುಮಾರು ಸಾವಿರಾರು ಲಕ್ಷಾಂತರ ಕುಟುಂಬಗಳಿದೆ. ಆ ಲಕ್ಷಾಂತರ ಕುಟುಂಬಗಳ ರೈತ ಹೊಟ್ಟೆ ಮೇಲೆ ಹೊಡಿಬಾರ್ದು. ಇದು ನಿಮ್ಮ ಈ ಶೋಭೆ ತರಲ್ಲ ಸರ್ಕಾರಕ್ಕೆ ಅನ್ನೋ ಮಾಹಿತಿನ ಈ ಸಂದರ್ಭದಲ್ಲಿ ಹೇಳ್ತಾ ಸರ್ಕಾರನ ಒತ್ತಾಯಿಸ್ತೀವಿ. ಒಂದ್ ವೇಳೆ ಇದಕ್ಕೆ ಪೂರಕವಾಗಿ ಸ್ಪಂದಿಸ್ತಿಲ್ಲ ಅಂತಂದ್ರೆ ಅನಿವಾರ್ಯವಾಗಿ ನಾವು ಬೀದಿಗಿಳಿದು ಹೋರಾಟ ಮಾಡುವಂತ ಪ್ರಸಂಗ ಬರ್ತದೆ, ಹೋರಾಟ ಮಾಡ್ತೀವಿ ಅನ್ನೋ ಮಾತನ್ನು ಸಹ ಹೇಳ್ತಾ, ಜೊತೆಗೆ ಎಲ್ಲಾ ಮಾಧ್ಯಮ ಮಿತ್ರರಿದ್ರಿ, ತಮ್ಗೆಲ್ಲ ಗೊತ್ತಿದೆ, ಸಹಕಾರಿ ವ್ಯವಸ್ಥೆಯಲ್ಲಿ ಸರ್ಕಾರ ಸಂಪೂರ್ಣವಾಗಿ ಇನ್ವಾಲ್ವ್ಮೆಂಟ್ ಆಗೋದು ಒಳ್ಳೆ ಬೆಳವಣಿಗೆ ಅಲ್ಲ. ಹಂಗಿದ್ರೆ ಅವರು ಸಂಪೂರ್ಣವಾಗಿ ಕಬ್ಜಾ ಮಾಡ್ಕೊಬಿಡ್ಲಿ ಸಹಕಾರಿ ವ್ಯವಸ್ಥೆನ, ಸರ್ಕಾರಿ ವ್ಯವಸ್ಥೆನೆ ಮಾಡ್ಕೊಬಿಡ್ಲಿ. ಒಂದು ವಿಶೇಷವಾದ ಅಮೆಂಡ್ಮೆಂಟ್ ಸಮಾಜಕ್ಕೆ, ಸಹಕಾರಿ ವ್ಯವಸ್ಥೆಗೆ ಮಾರಕವಾದಂತ ಅಮೆಂಡ್ಮೆಂಟ್ ತರಲಿಕ್ಕೆ ಹೊರಟಿದೆ, ಅದನ್ನು ಸಹ ವಿರೋಧಿಸ್ತೀವಿ. ತಮ್ಗೆಲ್ಲ ಗೊತ್ತಿರೋ ಹಾಗೆ ಸಹಕಾರಿ ಪ್ರತಿನಿಧಿಗಳಾಗಿ ಆಯ್ಕೆ ಮಾಡಿದಂತ 3 ಜನ ನಿರ್ದೇಶಕರನ್ನ ಯಾವುದೇ ರೀತಿ ಮುಲಾಜಿಲ್ದೇನೆ ಸಹಕಾರಿ ಇಲಾಖೆ ಅವ್ರ ಕೈಲಿದೆ ಅನ್ನೋ ಒಂದು ಏಕೈಕ ಕಾರಣದಿಂದ ಅಧಿಕಾರಿಗಳ ಮುಖಾಂತರ ಇವತ್ತು ನಮ್ಮ ಆತ್ಮೀಯ ಮಿತ್ರ ನಲ್ಲಿಗೆರೆ ಬಾಲು ಇರ್ಬೋದು, ನಮ್ಮ ಸೋದರಿ ರೂಪಕ್ ಅವರು ಇರ್ಬೋದು, ಜೊತೆಗೆ ರವಿ ಅವರು, ಇದೆಲ್ಲ ಇವರೆಲ್ಲರೂ ಸಹ ಒಂದು ಆ ಸಂಸ್ಥೆಯಿಂದ ಹೊರಗೆ ಹಾಕ್ಲಿಕ್ಕೆ ಒಂದು ಅಧಿಕಾರಿಗಳ ಮುಖಾಂತರ ಒಂದು ಪ್ರಯತ್ನ ನಡೀತು. ಅದಕ್ಕೆ ಪ್ರತ್ಯುತ್ತರವಾಗಿ ತಮ್ಗೆಲ್ಲ ಗೊತ್ತಿದೆ, ಬಾಲು ಅವರು ಸಹ ಇವತ್ತು ಕೋರ್ಟ್ ಮುಖಾಂತರ ಮರು ಆಯ್ಕೆ ಮಾಡಿ ಪುನಃ ಅಂತ ಬರುವಂತ ಸಂದರ್ಭ ಇದೆ. ನಮ್ಮ ಸೋದರಿ ರೂಪ ಅವರು ಒಬ್ಬ ಹೆಣ್ಮಗಳಾದ್ರೂ ಸಹ ಇವತ್ತು ಅವಳು ನನ್ಗೆ ಅನ್ಯಾಯ ಆಗಿದೆ ಅಂತ ಸಂದರ್ಭದಲ್ಲಿ ಅವಳು ನಮ್ಮ ಹೈಕೋರ್ಟ್ ಮೇಲೆ ಪ್ರಶ್ನೆ ಮಾಡಿದ್ರು. ಪುನಃ ಭಾರತ ಸರ್ಕಾರದ ಭಾರತದ ಉಚ್ಚ ನ್ಯಾಯಾಲಯಕ್ಕೆ ಹೋಗಿ, ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋಗಿ ಒಂದು ಆದೇಶ ಮಾಡ್ಕೊಂಡ್ಬಂದು ಈ ಸಹಕಾರಿ ವ್ಯವಸ್ಥೆಗೆ ವಿರುದ್ಧವಾಗಿ, ನೀವು ನಿಯಮಕ್ಕೆ ವಿರುದ್ಧವಾಗಿ, ಒಂದು ಜನಪ್ರತಿನಿಧಿ ಕಾಯ್ದೆಗೆ ವಿರುದ್ಧವಾಗಿ ಒಂದು ಆದೇಶ ಮಾಡಿದ ರದ್ದು ಮಾಡ್ಕೊಂಡ್ಬಂದ್ರು. ಅದಾದ ನಂತರ ಪುನಃ ಅಟಕ್ ಬಿದ್ದು ಸರ್ಕಾರ ಸ್ಥಳೀಯ ಕಾಂಗ್ರೆಸ್ ಮುಖಂಡರುಗಳು, ಜನಪ್ರತಿನಿಧಿಗಳು ಒಬ್ಬ ಸಾಮಾನ್ಯ ಹೆಣ್ಮಗಳ ಮೇಲೆ ಅವ್ರ ದೌರ್ಜನ್ಯನ ನಮ್ಮ ಅಟಕ್ ಬಿದ್ದ ಪುನಃ AR ಮುಖಾಂತರ ವಜಾ ಮಾಡ್ಸಕ್ ಕೆಲಸ ಮಾಡಿದ್ರು. ಆ ವಜಾ ಮಾಡಿದಂತ ಆದೇಶನ ಇವತ್ತು 8ರಿಂದ 10 ವರ್ಷ 12 ವರ್ಷ ಆಗಿದೆ ಕೇಸ್ಗಳು ಹಾಕಿ ಸಹಕಾರಿ ವ್ಯವಸ್ಥೆಯಲ್ಲಿ. ಆ ಕೇಸ್ಗಳು ಇನ್ನೂ ಇತ್ಯರ್ಥ ಆಗಿಲ್ಲ. ಆ ಕೇಸ್ಗಳು ಇನ್ನೂ ಇತ್ಯರ್ಥ ಆಗಿಲ್ಲ. ಇವ್ರಿಗೆ ಒಂದ್ 7ರಿಂದ 8 ದಿವಸದಲ್ಲಿ ಹಾಕಿದಂತ ಕೇಸನ್ನ ಫೈಲ್ ಮಾಡ್ಕೊಂಡು ಅದಕ್ಕೆ ಇವರಿಂದ ಮರು ಆನ್ಸರ್ ಪಡೆದೇ AR ಅವರು ಅವ್ರ ಪುನಃ ಅವರ ಸದಸ್ಯತ್ವವನ್ನು ರದ್ದು ಮಾಡಿದ್ರು. ಕೇವಲ 2ರಿಂದ 3 ದಿವಸದಲ್ಲಿ ನಮ್ಮ ಉಚ್ಚ ನ್ಯಾಯಾಲಯ ಅವ್ರಿಗೆ ಮುಖ ಕೊಡದಂಗೆ ಆದೇಶ ರದ್ದುಪಡಿಸಿದೆ. ಇದು ಬೇಕಾದ ಅವಶ್ಯಕತೆ ಇದೆಯಾ? ಇದು ಡೆಮೋಕ್ರಸಿ ಸಿಸ್ಟಮ್ಗೆ, ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಮಾರಕ ಅಲ್ವಾ? ಅಧಿಕಾರಿಗಳಿಗೆ ನಾನೊಬ್ಬ ಶಾಸಕನಾಗಿ ನಾನು ಕಿವಿ ಮಾತು ಹೇಳ್ತೀನಿ. ಇವತ್ತು ಸರ್ಕಾರಗಳು ಹೋಯ್ತಾ ಇರ್ತವೆ, ಬರ್ತಾ ಇರ್ತವೆ. ಜನಪ್ರತಿನಿಧಿಗಳು ಇವತ್ತು ಇದ್ದವರು ನಾಳೆ ಬೇರೆ ಆಗ್ತಾರೆ. ನೀವು ಬಹುತೇಕ ನಿಮ್ಮ ಜೀವನದ 60 ವರ್ಷ ಕೆಲಸ ಮಾಡಬೇಕಾಗಿದೆ. ಜೀವನದಲ್ಲಿ ಕಪ್ಪು ಚುಕ್ಕಿ ತರುವಂತ ಕೆಲಸ ಮಾಡೋದು ಬೇಡ. ಸರ್ಕಾರಿ ಸಹಕಾರಿ ನಿಯಮಗಳಿಗೆ ವಿರುದ್ಧವಾಗಿ ಯಾರೋ ಒತ್ತಡಕ್ಕೆ, ಯಾರ್ದೋ ಮುಲಾಜಿಗೆ, ಯಾರನ್ನೋ ಮೆಚ್ಚೋಕ್ಕೋಸ್ಕರ ಒಬ್ಬ ಎಲೆಕ್ಟೆಡ್ ಸಹಕಾರಿ ಪ್ರತಿನಿಧಿನ ವಜಾ ಮಾಡಿಸೋದು ಒಳ್ಳೆ ಬೆಳವಣಿಗೆ ಅಲ್ಲ. ಇದಷ್ಟೇ ಅಲ್ಲ, ಬಹುತೇಕ ಅವ್ರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಜಿಲ್ಲೆಯಲ್ಲಿ ಎಲ್ಲಾ ಕಡೆಯಲ್ಲೂ ಸಹ ಸ್ಥಳೀಯ ಪ್ರಾಥಮಿಕ MPCS ಇರ್ಬೋದು, ಫ್ಯಾಕ್ಸ್ ಇರ್ಬೋದು, ಇನ್ನಿತರ ಸಹಕಾರಿ ಸಂಸ್ಥೆಗಳು ಇರ್ಬೋದು, ಸಣ್ಣ ಪುಟ್ಟ ನ್ಯೂನತೆಗಳಿದ್ರು ಸಹ ಅವ್ರಿಗೆ ಅವರ ಹಿಂಬಾಲಕರಿಗೆ ಅದನ್ನ ಮರಮಾಚಿ ತಿದ್ಕೊಳ್ಳೋಕೆ ಅವಕಾಶ ಮಾಡಿಕೊಡ್ತಾರೆ. ಅದೇ JDS ಮತ್ತು BJP ಕಾರ್ಯಕರ್ತರಾದ್ರೆ ಅದು ಹಿಂದೆ ಹೋದ್ರು ಸಹ ಅಧಿಕಾರಿಗಳ ಮುಖಾಂತರ ಅದನ್ನ ಕ್ರಿಯೇಟ್ ಮಾಡಿಸಿ ಅವ್ರನ್ನ ವಜಾ ಮಾಡುವಂತ ಕೆಲಸ ಮಾಡುತ್ತೆ. ಇವರು ಅವರ ನಿರ್ಧಾರಕ್ಕೆ, ಅವರ ಒಂದು ಒಂದು ಧೋರಣೆಗೆ, ಅವರ ಒಂದು ನಡವಳಿಕೆಗೆ ನನ್ನ ಧಿಕ್ಕಾರ ಹೇಳ್ತೀನಿ. ಮುಂದೆ ಇದು ಮುಂದುವರೆದ್ರೆ, ಇದೇ ತರ ಮುಂದುವರೆದ್ರೆ ಅನಿವಾರ್ಯವಾಗಿ ಬೃಹತ್ ಪ್ರತಿಭಟನೆ ಮಾಡಬೇಕಾಗಿದೆ. ಅಧಿಕಾರಿಗಳು ಸಹ ಕಾನೂನು ಕೈಗೆತ್ಕೊಂಡು ಕೆಲಸ ಮಾಡಿದ್ರೆ, ಒಬ್ಬ ಎಲ್ಲಾನು ತಿಳಿದಂತ ಅಧಿಕಾರಿ ಸಹಕಾರಿ ನಿಯಮ ಗಾಳಿಗೆ ತೂರಿ ಕಾನೂನು ಕೈಗೆತ್ಕೊಂಡು ಕೆಲಸ ಮಾಡಿದ್ರೆ, ಸಾರ್ವಜನಿಕರು ಸಹ ಅನಿವಾರ್ಯ ಕಾನೂನನ್ನ ಕೈಗೆತ್ಕೊಳ್ಳುವಂತ ಪ್ರಸಂಗವನ್ನ ನಿರ್ಮಾಣ ಮಾಡಿದ್ರೆ ಆ ಪ್ರಸಂಗ ಆಯ್ತದೆ. ಬೇರೆ ಅವಕಾಶ ಮಾಡಿಕೊಳ್ಳುವಂತ ನಮ್ಮ ವಾಹಿನಿ ಮುಖಾಂತರ ಅವ್ರಿಗೆ ಎಚ್ಚರಿಕೆ ಕೊಡಕ್ಕೆ ಬಯಸ್ತೀನಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.